We've been thinking about what our true purpose on earth is.
ನಾವು ಯೋಚನೆ ಮಾಡ್ತಾ ಇದ್ವಿ, ಇಹಲೋಕದಲ್ಲಿ ನಮ್ಮ ನಿಜವಾದ ಉದ್ದೇಶ ಏನಾಗಿದೆ ಎಂಬುವಂಥ ವಿಷಯವನ್ನು.
And we started with recognizing that we all have a problem of sin.
ನಮಗೆಲ್ಲರಿಗೂ ಪಾಪದ ಸಮಸ್ಯೆ ಇದೆ ಎಂಬುದನ್ನು ಗ್ರಹಿಸಿಕೊಳ್ಳುವುದರ ಮುಖಾಂತರ ನಾವು ಪ್ರಾರಂಭಿಸಿದೆವು.
And then saw that God has created a complete, perfect solution for this problem in Jesus Christ.
ನಂತರ ನಾವು ನೋಡಿಕೊಂಡೆವು, ಈ ಒಂದು ಸಮಸ್ಯೆಗೆ ಸಂಪೂರ್ಣವಾದಂಥ ಮತ್ತು ಪರಿಪೂರ್ಣವಾದಂಥ ಪರಿಹಾರವನ್ನು ಯೇಸು ಕ್ರಿಸ್ತನಲ್ಲಿ ದೇವರು ಸೃಷ್ಟಿಸಿದ್ದಾರೆ ಎಂಬುದಾಗಿ.
Then we saw that even though the free gift is available to everyone, we must still receive it in repentance and in faith.
ಈ ಒಂದು ಉಚಿತವಾದಂಥ ಉಡುಗೊರೆಯು ಎಲ್ಲರಿಗೂ ಲಭ್ಯವಿದ್ದರೂ ಇದನ್ನು ನಾವು ನಂಬಿಕೆಯಲ್ಲಿ ಮತ್ತು ಮಾನಸಾಂತರದಲ್ಲಿ ಸ್ವೀಕರಿಸಿಕೊಳ್ಳಬೇಕು.
That still hasn't fully solved the problem, however. See, salvation is more than just forgiveness for what we have done in the past.
ಹಾಗಿದ್ದರೂ ಆ ಸಮಸ್ಯೆಗೆ ಇನ್ನೂ ಸಹ ಪೂರ್ತಿಯಾಗಿ ಪರಿಹಾರ ಆಗುವುದಿಲ್ಲ. ನಾವು ಹಿಂದೆ ಏನ್ ಮಾಡಿದ್ದೇವಲ್ಲ ಅದಕ್ಕಾಗಿ ಕ್ಷಮಾಪಣೆಗಿಂತ ರಕ್ಷಣೆಯು ಹೆಚ್ಚಾಗಿದೆ.
Even after we are forgiven, we still have in us this attraction towards sin. And God wants to remove even that attraction towards sin from us,
ನಾವು ಕ್ಷಮಾಪಣೆ ಹೊಂದಿದ ನಂತರವೂ ಸಹ ಪಾಪದ ಕಡೆಗೆ ಆಕರ್ಷಣೆಯು ನಮ್ಮೊಳಗೆ ಇರುತ್ತದೆ. ಪಾಪದ ಕಡೆಗಿನ ಆಕರ್ಷಣೆಯನ್ನೂ ಸಹ ನಮ್ಮಿಂದ ತೆಗೆದು ಬಿಡಬೇಕು ಎಂದು ದೇವರು ಬಯಸುತ್ತಾರೆ.
because that's how He is. He isn't attracted to sin. He isn't attracted to any of the things that we see here in this world.
ಯಾಕಂದರೆ ಆತನು ಸಹ ಹಾಗೇ ಇದ್ದಾನೆ. ಆತನು ಯಾವ ಪಾಪಕ್ಕೂ ಆಕರ್ಷಣೆಯಾಗಲಿಲ್ಲ. ನಾವು ಇಹಲೋಕದಲ್ಲಿ ನೋಡುವಂಥ ಯಾವ ವಿಷಯಕ್ಕೂ ಆತನು ಆಕರ್ಷಣೆಗೊಳಗಾಗಲಿಲ್ಲ.
And to make us be able to have deep fellowship. That's that word I talked about in the first session. In order for us to have deep fellowship with Him,
ನಾವು ಆಳವಾದ ಅನ್ಯೋನ್ಯತೆಯನ್ನು ಹೊಂದುವಂತೆ ಆತನು ಈ ರೀತಿ ಮಾಡುತ್ತಾನೆ. ಈ ಒಂದು ಪದದ ಬಗ್ಗೆ ನಾನು ಮೊದಲ ಭಾಗದಲ್ಲಿ ಮಾತನಾಡಿದ್ದೆ. ನಾವು ಆತನೊಟ್ಟಿಗೆ ಆಳವಾದ ಅನ್ಯೋನ್ಯತೆಯನ್ನು ಹೊಂದಿಕೊಳ್ಳಲು ಆತನು ಮಾಡುವುದೇನೆಂದರೆ,
He should remove even this attraction to sin from us. Let me give you an example. Imagine that you had painful boils all over your skin,
ಪಾಪದ ಕಡೆಗಿನ ಆಕರ್ಷಣೆಯನ್ನು ನಮ್ಮಿಂದ ಆತನು ತೆಗೆದು ಬಿಡಬೇಕು. ನಾನು ನಿಮಗೆ ಒಂದು ಉದಾಹರಣೆಯನ್ನು ಕೊಡಲು ಇಷ್ಟಪಡುತ್ತೇನೆ. ನೀವು ಕಲ್ಪಿಸಿಕೊಳ್ಳ್ರಿ, ನಿಮ್ಮ ಚರ್ಮವೆಲ್ಲ ನೋವಿನಿಂದ ಕೂಡಿದ ಬೊಬ್ಬೆ ಅಥವಾ ಹುಣ್ಣನ್ನು ಹೊಂದಿದ್ದಲ್ಲಿ
and your doctor says that he can give you a medicine to remove the boils.
But after you've treated one boil, it shows up in another place. And when you treat that boil,
ವೈದ್ಯರು ಹೇಳ್ತಾರೆ, ಆ ಹುಣ್ಣನ್ನು ಅಥವಾ ಬೊಬ್ಬೆಯನ್ನು ಹೋಗಿಸಲು ನಾನು ನಿಮಗೆ ಔಷಧಿಯನ್ನು ಕೊಡ್ತೇನೆ ಅಂತ. ನೀವು ಒಂದು ಹುಣ್ಣಿಗೆ ಚಿಕಿತ್ಸೆ ಕೊಟ್ಟ ನಂತರ ಇನ್ನೊಂದು ಸ್ಥಳದಲ್ಲಿ ಮತ್ತೊಂದು ಹುಣ್ಣು ಸಿಗತ್ತೆ, ಅದಕ್ಕೂ ಚಿಕಿತ್ಸೆ ಕೊಡ್ತೀರಿ.
it shows up in yet another place. And so you keep going back to the doctor for more of that medicine.
ನಂತರ ಇನ್ನೊಂದು ಸ್ಥಳದಲ್ಲಿ ಹುಣ್ಣು ಕಾಣಸಿಗುತ್ತದೆ. ಆಗ ನೀವು ಹೆಚ್ಚಿನ ಚಿಕಿತ್ಸೆಗಾಗಿ ವೈದ್ಯರ ಬಳಿ ಹೋಗ್ತಾನೆ ಇರ್ತೀರಿ.
But then one day somebody tells you about a good doctor, and you go to him and he says, listen, the boils are actually because of a disease inside your body.
ನಂತರ ಒಂದು ದಿನ ಯಾರೋ ಒಬ್ರು ಬಂದು ನಿಮಗೆ ಒಳ್ಳೆ ವೈದ್ಯರ ಬಗ್ಗೆ ಹೇಳ್ತಾರೆ. ಆಗ ನೀವು ಆ ವೈದ್ಯರ ಬಳಿ ಹೋಗ್ತೀರಿ. ಆ ವೈದ್ಯರು ಹೇಳ್ತಾರೆ, ಈ ಒಂದು ಹುಣ್ಣಿಗೆ ಅಥವಾ ಬೊಬ್ಬೆಗೆ ಮೂಲ ಕಾರಣ ನಿಮ್ಮ ದೇಹದೊಳಗೆ ಇರುವಂತ ಕಾಯಿಲೆಯಾಗಿದೆ ಎಂಬುದಾಗಿ.
And I have a permanent cure for that disease. And so you don't need the temporary boil medicine anymore.
ಈ ಒಂದು ಕಾಯಿಲೆಗೆ ಶಾಶ್ವತವಾದ ಮದ್ದು ನನ್ನ ಬಳಿ ಇದೆ. ಈಗ ನೀವು ತಾತ್ಕಾಲಿಕವಾಗಿ ಈ ಒಂದು ಕಾಯಿಲೆಗೆ ತೆಗೆದುಕೊಳ್ಳುವಂಥ ಔಷಧ ಬೇಡ ಎಂಬುದಾಗಿ ಹೇಳ್ತಾರೆ.
My dear friends, the disease of sin is much worse than any physical disease,
ನನ್ನ ಪ್ರಿಯ ಸ್ನೇಹಿತರೆ, ಪಾಪದ ಕಾಯಿಲೆಯು ದೈಹಿಕವಾಗಿ ಬರುವಂಥ ಎಲ್ಲ ಕಾಯಿಲೆಗಿಂತ ಹೆಚ್ಚು ಕೆಟ್ಟದ್ದಾಗಿದೆ.
because it's the disease of the soul, and that is your eternal being. And the good news is that the root problem of our sin is completely curable.
ಅದು ನಿಮ್ಮ ಆತ್ಮದ ಕಾಯಿಲೆ, ಅದು ನಿತ್ಯತ್ವದಲ್ಲಿರುವಂಥದ್ದು. ಶುಭವಾರ್ತೆ ಏನಪ್ಪ ಅಂತಂದರೆ, ನಮ್ಮ ಪಾಪದ ಮೂಲ ಕಾರಣ ಅಂದರೆ ಮೂಲ ಬೇರು ಸಂಪೂರ್ಣವಾಗಿ ವಾಸಿಯಾಗಬಹುದಾಗಿದೆ.
You know, after we have received Christ's forgiveness, like I talked about yesterday, and our relationship with God is restored, you know, he doesn't immediately take us up to heaven to be with him.
ನಾವು ಕ್ರಿಸ್ತನ ಕ್ಷಮಾಪಣೆಯನ್ನು ಸ್ವೀಕರಿಸಿದ ನಂತರ, ನಿನ್ನೆ ಅದರ ಬಗ್ಗೆ ನಾನು ಮಾತನಾಡಿದ ಹಾಗೆ, ದೇವರೊಟ್ಟಿಗಿನ ನಮ್ಮ ಸಂಬಂಧವು ಮತ್ತೆ ಪುನಶ್ಚೇತನಗೊಳ್ಳುತ್ತದೆ. ಅದು ತಕ್ಷಣಕ್ಕೆ ನಮ್ಮನ್ನು ಆತನೊಟ್ಟಿಗೆ ಪರಲೋಕಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ.
It may seem that that would be nice, but he wants us to remain in this world for two main reasons.
ಆ ರೀತಿ ನೋಡೋದಕ್ಕೆ ಬಹಳ ಒಳ್ಳೆಯದು ಅಂತ ಅನ್ಸುತ್ತೆ, ಚೆನ್ನಾಗ್ ಅನ್ಸುತ್ತೆ. ಆದರೆ ಎರಡು ಮುಖ್ಯ ಕಾರಣಗಳಿಗಾಗಿ ನಾವು ಇಹಲೋಕದಲ್ಲೇ ಉಳಿದುಕೊಳ್ಳಬೇಕು ಅಂತ ದೇವರು ಬಯಸುತ್ತಾರೆ.
The first is he wants to make us completely holy like him, so that, like I said, we too can resist the power of sin.
ಮೊದಲನೆಯದಾಗಿ, ದೇವರು ನಮ್ಮನ್ನು ಆತನಂತೆ ಸಂಪೂರ್ಣವಾಗಿ ಪರಿಶುದ್ಧರನ್ನಾಗಿ ಮಾಡಲು ಬಯಸುವಂಥದ್ದು. ನಾನು ಆಗಲೇ ಹೇಳಿದ ಹಾಗೆ ನಾವು ಕೂಡ ಪಾಪದ ಬಲವನ್ನ ತಡೆಯಬಹುದಾಗಿದೆ.
And secondly, he wants us to be his messengers to tell as many others as possible about this good news.
so that they too can have their relationship with God restored.
ಎರಡನೆಯದಾಗಿ, ನಾವು ಈ ಒಂದು ಶುಭವಾರ್ತೆಯನ್ನು ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ಸಾರಬೇಕು ಮತ್ತು ಆತನ ಸಂದೇಶಕಾರರಾಗಿರಬೇಕು ಅಂತ ದೇವರು ಬಯಸುವಂಥದ್ದು. ಹೀಗೆ ಅವರು ಕೂಡ ದೇವರೊಟ್ಟಿಗಿನ ತಮ್ಮ ಸಂಬಂಧವನ್ನು ಪುನಶ್ಚೇತನಗೊಳಿಸಿಕೊಳ್ಳಬಹುದು.
Remember how I said God is so sharing in his love that he wants, that he drew us in, and now he wants us to become like him that way as well.
ನಾನು ಹೇಗೆ ಹೇಳಿದೆನಲ್ಲ, ಅದನ್ನು ನೆನಪಿಟ್ಟುಕೊಳ್ಳ್ರಿ. ದೇವರು ತನ್ನ ಪ್ರೀತಿಯಲ್ಲಿ ಹಂಚಿಕೊಳ್ಳಲು ಇಷ್ಟಪಡುತ್ತಾರೆ. ಆ ಪ್ರೀತಿಯಲ್ಲಿ ನಮ್ಮನ್ನು ಸೆಳೆಯ ಬಯಸುತ್ತಾರೆ ಮತ್ತು ಈಗ ನಾವು ಆತನ ರೀತಿ ಆಗಬೇಕು ಅಂತ ಬಯಸುತ್ತಾರೆ.
Let's think about these two areas briefly. The mistake that many people make after they trust Jesus to forgive their sins
ಈ ಎರಡೂ ಕ್ಷೇತ್ರಗಳ ಕುರಿತಾಗಿ ಸಂಕ್ಷಿಪ್ತವಾಗಿ ಯೋಚಿಸಿರಿ. ತಮ್ಮ ಪಾಪಗಳ ಕ್ಷಮಾಪಣೆಗಾಗಿ ಯೇಸುವಿನಲ್ಲಿ ಭರವಸೆ ಇಟ್ಟ ನಂತರ ಅನೇಕರು ಮಾಡುವಂಥ ತಪ್ಪೇನಪ್ಪ ಅಂದರೆ,
is that they then try to live good lives in their own strength. God never intended for us to try hard to become like him. Well, because it's impossible.
ಅವರು ತಮ್ಮ ಸ್ವಂತ ಬಲದಲ್ಲಿಯೇ ಒಳ್ಳೆಯ ಜೀವಿತವನ್ನು ಜೀವಿಸಲು ಪ್ರಯತ್ನ ಮಾಡುತ್ತಾರೆ. ನಾವು ಆತನ ರೀತಿಯಂತೆ ಆಗಲು ಬಹಳ ಶ್ರಮ ಅನುಭವಿಸಬೇಕು, ಕಷ್ಟಪಡಬೇಕು ಅಂತ ದೇವರ ಉದ್ದೇಶವಲ್ಲ. ಅದು ಅಸಾಧ್ಯ ಕೂಡ.
Man can never attain to the standard of God's holiness. So this always results in failure and frustration and discouragement.
ಮನುಷ್ಯನು ದೇವರ ಪರಿಶುದ್ಧತೆಯ ಮಟ್ಟವನ್ನು ಹೊಂದಲು ಆಗುವುದಿಲ್ಲ. ಇದೆಲ್ಲದರ ಫಲಿತಾಂಶವು ಹತಾಶೆಯಲ್ಲಿ, ನಿರುತ್ಸಾಹದಲ್ಲಿ ಮತ್ತು ಸೋಲಿನಲ್ಲಿ ಕೊನೆಗಾಣುತ್ತದೆ.
Before I move on, I want to talk briefly about discouragement. See, this is something that God does not want you to have. Even if you have tried and failed,
ನಾನು ಮುಂದಕ್ಕೆ ಹೋಗುವ ಮೊದಲು ನಿರುತ್ಸಾಹದ ಕುರಿತಾಗಿ ಸಂಕ್ಷಿಪ್ತವಾಗಿ ಮಾತನಾಡಲು ಇಷ್ಟಪಡ್ತೀನಿ. ನೀವು ಪ್ರಯತ್ನಿಸಿ ಸೋತರೂ ಕೂಡ ನೀವು ನಿರುತ್ಸಾಹ ಹೊಂದಬೇಕು ಅಂತ ದೇವರು ಬಯಸುವುದಿಲ್ಲ.
and tried and failed numerous times to obey God, the most important thing is that you always get back up.
ನೀವು ಅನೇಕ ಬಾರಿ ದೇವರಿಗೆ ವಿಧೇಯರಾಗಲು ಪ್ರಯತ್ನಿಸಿ ಸೋತರೂ ಕೂಡ ಒಂದು ಬಹುಮುಖ್ಯವಾದ ಸಂಗತಿ ಏನಪ್ಪಾ ಅಂದರೆ, ನೀವು ಯಾವಾಗಲೂ ಎದ್ದು ಮತ್ತೆ ನಿಲ್ಲಬೇಕು.
Remember this, always get back up. I want to give you a little example from my own life. I have six children, and with each of them, when they were toddlers, they learned to walk.
ನೀವು ಯಾವಾಗಲೂ ಎದ್ದು ಮತ್ತೆ ನಿಲ್ಲಬೇಕು. ನೆನಪಿಡ್ರಿ ಇದನ್ನು ಯಾವಾಗಲೂ. ನಾನು ನನ್ನ ಸ್ವಂತ ಜೀವಿತದ ಸಣ್ಣ ಉದಾಹರಣೆಯನ್ನು ಹೇಳಲು ಇಷ್ಟಪಡ್ತೇನೆ. ನನಗೆ ಆರು ಜನ ಮಕ್ಕಳಿದ್ದಾರೆ. ಅವರು ಅಂಬೆಗಾಲಿನಲ್ಲಿ ಇದ್ರು, ನಂತರ ನಡೆಯಲು ಕಲ್ತರು.
And they did this by slowly standing up shakily and then trying to take one step After which they would teeter, trying to balance themselves, and then they would fall.
ಅದು ಹೇಗಂದ್ರೆ, ಅವರು ನಿಧಾನಕ್ಕೆ ಎದ್ದು ನಿಲ್ಲುತ್ತಾ, ತೂರಾಡುತ್ತಾ, ನಡುಗುತ್ತಾ, ಒಂದೊಂದೇ ಹೆಜ್ಜೆ ಇಡ್ತಾ ಮುಂದಕ್ಕೆ ಹೋಗ್ತಾ ಇದ್ರು. ನಡೆಯುವಾಗ ಸಮತೋಲನ ಕಾಯ್ದುಕೊಳ್ತಿದ್ರು, ಆಗ ಬೀಳ್ತಾ ಇದ್ರು ಮತ್ತೆ.
And I would watch what my child would do next, because that was the most important moment of their learning to walk.
ನಂತರ ನಾನು ಬಹಳ ಹತ್ತಿರವಾಗಿ ನೋಡ್ತಾ ಇದ್ದೆ ಅವರು ಏನು ಮಾಡ್ತಾರೆ ಮುಂದೆ ಅಂತ. ಯಾಕಂದರೆ ಅದು ಮುಂದೆ ಬಹಳ ಮುಖ್ಯವಾದ ಕ್ಷಣ, ಅವರು ನಡೆಯೋದನ್ನು ಕಲಿತಾ ಇರುವಂಥದ್ದು.
After a little while of laying there, my child would slowly stand up and try to walk again.
ಅವರು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ನಂತರ ಮತ್ತೆ ನಡೆಯಲು ಪ್ರಯತ್ನಿಸುತ್ತಿದ್ದರು.
This always brought a smile to my face. And this is exactly how God is toward you, my dear friend.
ಅದು ನನ್ನ ಮುಖದಲ್ಲಿ ನಗುವನ್ನು ತರಿಸ್ತಾ ಇತ್ತು. ನನ್ನ ಪ್ರಿಯ ಸ್ನೇಹಿತರೆ, ದೇವರು ಕೂಡ ನಿಮ್ಮ ಕಡೆಗೆ ಅದೇ ಮನೋಭಾವವನ್ನು ಹೊಂದಿದ್ದಾರೆ.
No matter how many times you have tried and failed, what makes God extremely happy is to see you get up and trust him again.
ನೀವು ಎಷ್ಟೇ ಬಾರಿ ಪ್ರಯತ್ನಿಸಿ ಸೋತಿದ್ರೂ ಕೂಡ ಅದು ವಿಷಯನೇ ಅಲ್ಲ. ನೀವು ಮತ್ತೆ ಎದ್ದು ನಿಂತು ಆತನಲ್ಲಿ ಭರವಸೆ ಇಡುವಂಥದ್ದನ್ನು ದೇವರು ಬಹಳ ಸಂತೋಷ ಪಡುತ್ತಾರೆ.
So if you're ever temper- tempted to feel discouraged because you've tried so many times and failed, get up one more time and pray to God for strength. He will help you.
ನೀವು ಅನೇಕ ಬಾರಿ ಪ್ರಯತ್ನಿಸಿ ಸೋತಾಗ, ನಿರುತ್ಸಾಹ ಹೊಂದಲು ಶೋಧನೆಗೆ ಒಳಗಾದಾಗ ಮತ್ತೊಂದು ಬಾರಿ ಎದ್ದು ನಿಲ್ರಿ ಮತ್ತು ಬಲಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿರಿ. ಆತನು ನಿಮಗೆ ಸಹಾಯ ಮಾಡುತ್ತಾನೆ.
But as I was saying, failure comes through trying to do good in our own strength.
ನಾವು ನಮ್ಮ ಸ್ವಂತ ಬಲದಲ್ಲಿ ಒಳ್ಳೆಯದನ್ನ ಮಾಡಲು ಪ್ರಯತ್ನಿಸುವ ಮೂಲಕ ಸೋಲು ಬರುವಂಥದ್ದಾಗಿದೆ ಎಂದು ನಾನು ಹೇಳುತ್ತಿದ್ದೆ.
After Jesus died and rose again, he went up to heaven, where he is preparing things for us to join him there. That's now our real home.
ಯೇಸು ಸತ್ತು ಪುನರುತ್ಥಾನಗೊಂಡು ಪರಲೋಕಕ್ಕೆ ಏರಿ ಹೋದ ನಂತರ ನಾವು ಆತನೊಟ್ಟಿಗೆ ಸೇರಿಕೊಳ್ಳಲು ಅನುಕೂಲವಾಗುವಂತೆ ನಮಗಾಗಿ ಸಿದ್ಧತೆ ಮಾಡುತ್ತಿದ್ದಾರಲ್ಲಿ. ಅದು ನಮ್ಮ ನಿಜವಾದ ಮನೆಯಾಗಿದೆ.
But from there, he sends us power to follow him. This power comes from the Holy Spirit, who begins to live within us after we receive Jesus.
ನಾವು ಆತನನ್ನು ಹಿಂಬಾಲಿಸುವಂತೆ ಅಲ್ಲಿಂದ ಆತನು ನಮಗೆ ಬಲವನ್ನ ಕಳುಹಿಸಿಕೊಡುತ್ತಾನೆ. ಆ ಬಲವು ಪವಿತ್ರಾತ್ಮನಿಂದ ಬರುವಂತದ್ದಾಗಿದೆ. ನಾವು ಯೇಸುವನ್ನ ಸ್ವೀಕರಿಸಿಕೊಂಡ ನಂತರ ಪವಿತ್ರಾತ್ಮನು ನಮ್ಮೊಳಗೆ ಜೀವಿಸಲು ಪ್ರಾರಂಭಿಸುತ್ತಾನೆ.
And without this power in us, we are completely helpless.
Take this glove, for example, that I have here.
ನಮ್ಮಲ್ಲಿ ಈ ಬಲವನ್ನು ಹೊಂದಿಲ್ಲ ಅಂದರೆ ನಾವು ಸಂಪೂರ್ಣವಾಗಿ ಅಸಹಾಯಕರಾಗಿರುತ್ತೇವೆ. ನಾನು ಇಲ್ಲಿ ಹೊಂದಿರುವಂಥ ಕೈಗವಸಿನ ಉದಾಹರಣೆಯನ್ನು ತೆಗೆದುಕೊಳ್ಳ್ರಿ.
It's useful for many purposes, but with one important condition. It must have a hand inside it.
ಇದು ಅನೇಕ ಉದ್ದೇಶಗಳಿಗೆ ಸಹಾಯ ಆಗುತ್ತದೆ. ಆದರೆ ಒಂದು ಮುಖ್ಯವಾದ ಷರತ್ತೇನಪ್ಪ ಅಂದರೆ ನನ್ನ ಕೈ ಇದರ ಒಳಗಡೆ ಇರಬೇಕು.
Without the hand, the glove simply hangs there, lifeless. It's good for nothing. If I drop it, it's just gonna fall.
ನನ್ನ ಕೈ ಇಲ್ಲದೇನೆ ಈ ಒಂದು ಕೈಗವಸು ಜೀವವನ್ನು ಹೊಂದಿರುವುದಿಲ್ಲ. ಸುಮ್ಮನೆ ಹಾಗೆ ನೇತು ಹಾಕಲ್ಪಟ್ಟಿರುತ್ತದೆ ಮತ್ತು ಯಾವ ಕೆಲಸಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ನಾನಿದನ್ನು ಬಿಟ್ಟರೆ ಬಿದ್ದೋಗ್ಬಿಡತ್ತಷ್ಟೆ.
But the moment I put my hand inside it, the glove becomes useful, extremely useful.
ನನ್ನ ಕೈಯನ್ನು ಇದರ ಒಳಗಡೆ ಇಟ್ಟ ಮರುಕ್ಷಣವೇ ಈ ಕೈಗವಸು ಉಪಯೋಗಕಾರಿಯಾಗತ್ತೆ, ಬಹಳ ಉತ್ತಮವಾಗಿ ಉಪಯೋಗಕ್ಕೆ ಬರುವಂಥದ್ದಾಗುತ್ತೆ.
It can protect my hand from getting burned. It can keep me warm. It can help me catch a ball. If you played cricket, you see why wicket keepers wear gloves. Goalkeepers wear gloves in football.
ಅದು ನನ್ನನ್ನು ಸುಡುವಂಥದ್ದರಿಂದ ಕಾಪಾಡುತ್ತದೆ, ನನ್ನನ್ನು ಬೆಚ್ಚಗಿಡುತ್ತದೆ ಮತ್ತು ಬಾಲನ್ನು ಹಿಡಿಯಲು ಸಹಾಯ ಮಾಡುತ್ತದೆ. ನೀವು ಕ್ರಿಕೆಟನ್ನು ಆಡೋದಾದರೆ ವಿಕೆಟ್ ಕೀಪರ್ ಯಾಕೆ ಈ ಕೈಗವಸನ್ನು ಹಾಕಿರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಫುಟ್ಬಾಲಲ್ಲಿ ಕೂಡ ಗೋಲ್ ಕೀಪರ್ ಅದನ್ನೇ ಹಾಕಿರ್ತಾನೆ.
But what makes this glove useful is the hand inside it. After we receive Christ, our life can be described like this verse in Galatians chapter two, verse twenty,
ನನ್ನ ಕೈ ಒಳಗಡೆ ಇದ್ದ ಮಾತ್ರವೇ ಈ ಒಂದು ಕೈಗವಸು ಉಪಯೋಗಕ್ಕೆ ಬರುವಂಥದ್ದಾಗಿದೆ. ನಾವು ಕ್ರಿಸ್ತನನ್ನು ಸ್ವೀಕರಿಸಿಕೊಂಡ ನಂತರ ನಮ್ಮ ಜೀವಿತವು ಗಲಾತ್ಯ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನದ ಪ್ರಕಾರ ವಿವರಿಸಲ್ಪಡುತ್ತದೆ.
where Paul, who had this experience of his life being turned around, says this, "It is no longer I who live,
ಪೌಲನ ಜೀವಿತವು ಸಂಪೂರ್ಣವಾಗಿ ತಿರುಗಿಕೊಂಡ ನಂತರ ಈ ರೀತಿಯ ಅನುಭವವನ್ನು ಪಡೆದುಕೊಂಡಿದ್ದನು. ಅದು ಈ ರೀತಿ ಹೇಳುವಂಥದ್ದು, ಇನ್ನು ಜೀವಿಸುವವನು ನಾನಲ್ಲ,
but Christ lives in me." And this is the secret, the power of Christ in me, helping me to be pleasing to God.
ಆದರೆ ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ಇದು ರಹಸ್ಯ. ನಾನು ದೇವರನ್ನ ಮೆಚ್ಚಿಸುವ ಸಲುವಾಗಿ ಯೇಸುಕ್ರಿಸ್ತನ ಬಲವು ನನ್ನಲ್ಲಿದ್ದು ನನಗೆ ಸಹಾಯ ಮಾಡುತ್ತದೆ.
So as you go through life now, instead of doing whatever you, you feel like doing, stop and ask Jesus to fill you with his power
ಈ ರೀತಿ ಜೀವಿತವನ್ನು ನೀವು ಹಾದು ಹೋಗುವಾಗ ನಿಮಗೆ ಏನು ಅನ್ನಿಸುತ್ತದೋ ಅದನ್ನ ಮಾಡುವ ಬದಲಾಗಿ, ಅಂದರೆ ಅದನ್ನು ನಿಲ್ಲಿಸಿ ನಿಮ್ಮನ್ನು ಆತನ ಬಲದಿಂದ ತುಂಬಿಸುವಂತೆ ಯೇಸುವಿನಲ್ಲಿ ಕೇಳಿಕೊಳ್ಳ್ರಿ.
so that you will only do what he wants you to do.
Whatever the hand does, the glove yields to. I hope you'll always remember this picture of the Christian life.
ಆಗ ಆತನು ಏನು ಬಯಸುತ್ತಾನೋ ನೀವು ಮಾಡಬೇಕು ಅಂತ ಅದನ್ನು ಮಾತ್ರ ನೀವು ಮಾಡುತ್ತೀರಿ. ಕೈ ಏನೇನು ಮಾಡುತ್ತದೋ ಅದಕ್ಕೆ ಕೈಗವಸು ಒಳಪಡುತ್ತದಷ್ಟೇ. ನಾನು ನಿರೀಕ್ಷಿಸ್ತೀನಿ ಈ ಒಂದು ಕ್ರೈಸ್ತ ಜೀವಿತದ ಚಿತ್ರಣವನ್ನು ನೀವು ಯಾವಾಗ ನೆನಪಿಡ್ತೀರಿ ಅಂತ.
In addition to the Holy Spirit, God has also given us the Bible to help us. There may be a lot of wise things in other books in the world, my friends, but this is the only book
ಪವಿತ್ರಾತ್ಮನ ಜೊತೆಗೆ ದೇವರು ನಮಗೆ ಸಹಾಯ ಮಾಡಲು ಅನುಕೂಲವಾಗುವಂತೆ ದೇವರ ವಾಕ್ಯವನ್ನು ಅಂದರೆ ಸತ್ಯವೇದವನ್ನು ಕೊಟ್ಟಿದ್ದಾರೆ. ನನ್ನ ಪ್ರಿಯ ಸ್ನೇಹಿತರೆ, ಈ ಲೋಕದಲ್ಲಿ ಜ್ಞಾನದಿಂದ ತುಂಬಿರುವಂಥ ಅನೇಕ ಪುಸ್ತಕಗಳಿವೆ, ಆದರೆ ಈ ಪುಸ್ತಕ ಮಾತ್ರ
in the world whose words actually have power. I can testify to that from my own life. So read it as often as you can. Even if you don't fully understand all that you are reading,
ಈ ಲೋಕದಲ್ಲಿ ಆತನ ಮಾತುಗಳಿಂದ ಕೂಡಿ ಬಲವನ್ನು ಹೊಂದಿರುವಂಥದ್ದಾಗಿದೆ. ನನ್ನ ಜೀವಿತದಿಂದಲೇ ಅದನ್ನು ಸಾಕ್ಷೀಕರಿಸುತ್ತೇನೆ. ಆದ್ದರಿಂದ ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ಓದ್ರಿ. ಇದರಲ್ಲಿ ಓದುವಂಥ ಪ್ರತಿಯೊಂದು ನಿಮಗೆ ಅರ್ಥ ಆಗದೇ ಇರಬಹುದು.
simply by reading it in faith, something will happen. It's like food. You don't have to understand how your stomach works or how food actually works, but as long as you eat it,
ಸರಳವಾಗಿ ನಂಬಿಕೆಯಿಂದ ಓದುವಂಥದ್ರಿಂದ ಏನೋ ಒಂದು ಸಂಭವಿಸುತ್ತದೆ. ನೀವು ಆಹಾರ ತೆಗೆದುಕೊಳ್ಳುವಂಥ ವಿಷಯವನ್ನು ಕೂಡ ನೀವು ಹೊಟ್ಟೆ ಹೇಗೆ ಕೆಲಸ ಮಾಡುತ್ತದೆ ಅನ್ನುವಂಥದ್ದೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವು ಆಹಾರವನ್ನು ಸೇವಿಸಿದಷ್ಟು
your body will become strong. So as you read your Bible regularly and obey whatever God speaks to you from it, you will grow little by little.
ನಿಮ್ಮ ದೇಹವು ಬಲಗೊಳ್ಳುತ್ತಾ ಹೋಗುತ್ತದೆ. ನಿಮ್ಮ ಸತ್ಯವೇದವನ್ನು ನೀವು ಪ್ರತಿನಿತ್ಯ ಓದುವಾಗ ಮತ್ತು ದೇವರು ಅದರಿಂದ ಹೇಳುವಂಥದ್ದಕ್ಕೆ ನೀವು ವಿಧೇಯರಾದಾಗ ನೀವು ಸ್ವಲ್ಪ ಸ್ವಲ್ಪವಾಗಿ ಬೆಳೆಯುತ್ತಾ ಹೋಗುತ್ತೀರಿ.
I mentioned a second reason that God has kept us here on the earth, and that is to try to draw as many others to this wonderful life of following Jesus as possible.
ನಾನು ಹೇಳಿದಂತೆ ಇಹಲೋಕದಲ್ಲಿ ದೇವರು ನಮ್ಮನ್ನು ಇಟ್ಟಿರುವಂಥದ್ದಕ್ಕೆ ಎರಡನೇ ಕಾರಣ ಏನಪ್ಪಾ ಅಂದರೆ, ಯೇಸುವನ್ನ ಹಿಂಬಾಲಿಸುವಂಥ ಅದ್ಭುತವಾದ ಜೀವಿತಕ್ಕೆ ಎಷ್ಟು ಜನರನ್ನು ಸಾಧ್ಯವೋ ಅಷ್ಟು ಜನರನ್ನು ಸೆಳೆಯಲು ಪ್ರಯತ್ನಿಸುವಂಥದ್ದಾಗಿದೆ.
If you are following Jesus this way, then ask him to give you boldness to tell at least one other person,
ಈ ಒಂದು ಹಾದಿಯಲ್ಲಿ ನೀವು ಯೇಸುವನ್ನ ಹಿಂಬಾಲಿಸುತ್ತಿದ್ದರೆ ನೀವು ದೇವರಲ್ಲಿ ಧೈರ್ಯವನ್ನ ಕೇಳಿಕೊಳ್ಳಿರಿ, ಒಬ್ಬರಿಗಾದರೂ ಇದನ್ನು ಹೇಳಲು.
maybe a classmate or a neighbor or a relative, a cousin maybe, about what God has done in you and what he wants to do for others.
ಅದು ನಿಮ್ಮ ಶಾಲೆಯಲ್ಲಿ ಓದುತ್ತಿರುವಂಥವರಿರಬಹುದು, ನೆರೆಹೊರೆಯವರಿರಬಹುದು, ಸಂಬಂಧಿಕರಿರಬಹುದು.
ಅವರಿಗೆ ಹೇಳಿರಿ ದೇವರು ನಿಮ್ಮಲ್ಲಿ ಏನು ಮಾಡಿದ್ದಾರೆ ಮತ್ತು ಅವರಿಗೆ ಏನನ್ನು ಮಾಡಲು ಬಯಸುತ್ತಾರೆ ಅಂತ.
Let me close with this, my friends. God loves you more than you can imagine and more than I could ever describe.
ನನ್ನ ಪ್ರಿಯ ಸ್ನೇಹಿತರೆ, ಇದನ್ನು ಹೇಳಿ ಮುಗಿಸುತ್ತೇನೆ. ನೀವು ಕಲ್ಪಿಸಿಕೊಳ್ಳುವುದಕ್ಕಿಂತ ಮತ್ತು ನಾನು ವಿವರಿಸುವುದಕ್ಕಿಂತ ದೇವರು ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸುತ್ತಾರೆ.
And the more you realize this, the more you will long to be near him, as near as this glove is to my hand.
ಇದನ್ನು ನೀವು ಹೆಚ್ಚು ಗ್ರಹಿಸಿಕೊಂಡಾಗ ನೀವು ಆತನ ಬಳಿ ಇರುವುದಕ್ಕೆ ಹೆಚ್ಚು ಬಯಸುತ್ತೀರಿ. ನನ್ನ ಕೈ ಈ ಕೈಗವಸಿಗೆ ಎಷ್ಟು ಹತ್ರ ಆಗಿದೆಯಲ್ಲ ಅಷ್ಟು.
And to become a little bit more like him every day, he will surely help you.
ನೀವು ಹೆಚ್ಚು ಆತನಂತೆ ಪ್ರತಿನಿತ್ಯ ಆಗಲು ಬಯಸಿದರೆ ಆತನು ನಿಶ್ಚಯವಾಗಿ ನಿಮಗೆ ಸಹಾಯ ಮಾಡುತ್ತಾನೆ.